ಇಸ್ರೇಲ್ ಇರಾನ್ ಕಿತ್ತಾಟಕ್ಕೆ ಮಧ್ಯಪ್ರಾಚ್ಯ ಉದ್ವಿಗ್ನ. ಮೂರನೇ ಮಹಾಯುದ್ಧಕ್ಕೆ ಸಜ್ಜಾಯಿತು ವೇದಿಕೆ. ಮಹಾಯುದ್ಧದಲ್ಲಿ ಯಾವ ದೇಶಗಳು ಯಾರ ಪರ?
ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಮಧ್ಯಪ್ರಾಚ್ಯ ಅಕ್ಷರಶಃ ಯುದ್ಧದ ಬಾಣಲಿಗೆ ಬಿದ್ದಿದೆ. ಇಸ್ರೇಲ್ ಮೇಲೆ ಇರಾನ್ ಕ್ಷಿಪಣಿ ದಾಳಿ ನಡೆಸಿದ ಬೆನ್ನಲ್ಲೇ ಜಗತ್ತಿನ ಮೇಲೆ ಆತಂಕದ ಕಾರ್ಮೋಡ ಕವಿದಿದೆ. ಇರಾನ್ನ ಪ್ರತೀಕಾರದ ನಡೆ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದಂತೆ ಕಾಣ್ತಾ ಇದೆ. ಎಲ್ಲರ ತಲೆಯಲ್ಲೂ ಮೂರನೇ ಮಹಾಯುದ್ಧ ಶುರುವಾಯ್ತಾ ಎಂಬ ಪ್ರಶ್ನೆಗಳು ಸೃಷ್ಟಿಯಾಗಿವೆ. ಒಂದು ಕಡೆ ಮಧ್ಯಪ್ರಾಚ್ಯ ದಗದಗ ಅಂತಿದ್ರೆ, ಮತ್ತೊಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ನಡುವೆ ಘೋರ ಕದನ ನಡೀತಾ ಇದೆ. ಮೂರನೇ ಮಹಾಯುದ್ಧಕ್ಕೆ ಇನ್ನೇನು ಬೇಕು ಎಂಬ ಚರ್ಚೆಗಳು ಜೋರಾಗಿವೆ. ಇಸ್ರೇಲ್ ಮೇಲೆ ಇರಾನ್ ದಾಳಿ ಬೆನ್ನಲ್ಲೇ ಮೂರನೇ ಮಹಾಯುದ್ಧವೇ ಹಾಟ್ ಟಾಪಿಕ್ ಆಗಿದ್ದು ಎಲ್ಲ ಕಡೆ ಟ್ರೆಂಡಿಂಗ್ನಲ್ಲಿದೆ. ಅತ್ತ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಮೂರನೇ ಮಹಾಯುದ್ಧದ ಬಗ್ಗೆ ಭವಿಷ್ಯ ನುಡಿದಿರುವುದು ಆತಂಕವನ್ನ ಸೃಷ್ಟಿಸಿದೆ. ಹಾಗಾದ್ರೆ ಮೂರನೇ ಮಹಾಯುದ್ಧ ನಡೆಯುತ್ತಾ? ಜಾಗತಿಕ ಯುದ್ಧ ನಡೆದ್ರೆ ಯಾವೆಲ್ಲ ದೇಶಗಳು ಭಾಗಿಯಾಗುತ್ತವೆ? ವಿಶ್ವ ಯುದ್ಧ ನಡೆದ್ರೆ ಏನೆಲ್ಲ ಆಗುತ್ತೆ ಎಂಬ ವಿವರಗಳನ್ನ ಇಲ್ಲಿ ನೋಡ್ತಾ ಹೋಗೋಣ.
ಯಹೂದಿ ರಾಷ್ಟ್ರ ಇಸ್ರೇಲಿನ ಮಿತ್ರ ರಾಷ್ಟ್ರಗಳು ಯಾವುವು? ಇಸ್ರೇಲ್ ಮೇಲೆ ಪಾಶ್ಚಿಮಾತ್ಯ ದೇಶಗಳ ಒಲವೇಕೆ?
ಹೌದು, ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹಾಗೂ ಹೆಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಸೇರಿ ಮತ್ತಿತರ ಹತ್ಯೆಗೆ ಇರಾನ್ ಪ್ರತೀಕಾರ ತೀರಿಸಿಕೊಂಡಿದೆ. ಇಸ್ರೇಲ್ ಮೇಲೆ ಸುಮಾರು ಇನ್ನೂರು ಕ್ಷಿಪಣಿ ಮೂಲಕ ಇರಾನ್ ದಾಳಿ ನಡೆಸಿರುವುದು ಮಧ್ಯಪ್ರಾಚ್ಯದ ಪರಿಸ್ಥಿತಿ ಗಂಭೀರ ಸ್ವರೂಪಕ್ಕೆ ತಿರುಗಿದೆ. ಇರಾನ್ ದಾಳಿ ಬೆನ್ನಲ್ಲೇ ಇಸ್ರೇಲ್ ಕೂಡ ವಾರ್ನಿಂಗ್ ನೀಡಿದ್ದು, ಇರಾನ್ ಬಹಳ ದೊಡ್ಡ ತಪ್ಪನ್ನ ಮಾಡಿದೆ, ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸಲೇಬೇಕು ಅಂತ ಹೇಳಿದೆ. ಇದರ ಬೆನ್ನಲ್ಲೇ ಮೂರನೇ ಮಹಾಯುದ್ಧದ ಆತಂಕ ಶುರುವಾಗಿದೆ. ಇಸ್ರೇಲ್ ಏನಾದರೂ ಇರಾನ್ ಮೇಲೆ ಪ್ರತಿದಾಳಿ ನಡೆಸಿದ್ರೆ ಮೂರನೇ ಮಹಾಯುದ್ಧ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಇಸ್ರೇಲ್ಗೂ ಕೂಡ ಬಹಳ ದೇಶಗಳ ಬೆಂಬಲ ಇದ್ದು, ಇರಾನ್ಗೂ ಕೂಡ ಅನೇಕ ದೇಶಗಳ ಬೆಂಬಲ ಇದೆ. ಈ ಹಿನ್ನೆಲೆ ವಿಶ್ವ ಯುದ್ಧ ನಡೆದರೂ ಆಶ್ಚರ್ಯ ಪಡಬೇಕಿಲ್ಲ. ಇಸ್ರೇಲಿನ ಮಾರಕ ದಾಳಿಗಳಿಂದ ಇರಾನ್ ಹಾಗೂ ಇರಾನ್ ಬೆಂಬಲಿತ ಗುಂಪುಗಳು ತತ್ತರಿಸಿವೆ. ಈ ಹಿನ್ನೆಲೆ ಇಷ್ಟು ದಿನ ಸುಮ್ಮನಿದ್ದ ಇರಾನ್ ರಾತ್ರೋರಾತ್ರಿ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದೆ. ಈ ಮೂಲಕ ಇಸ್ರೇಲ್ ಹಾಗೂ ಇಸ್ರೇಲ್ ಅನ್ನ ಬೆಂಬಲಿಸುವ ದೇಶಗಳಿಗೆ ಸವಾಲೊಡ್ಡಿದೆ. ಇಸ್ರೇಲ್ ಕೇವಲ ಅಮೆರಿಕ ಮಾತ್ರವಲ್ಲದೆ ಇಂಗ್ಲೆಂಡ್ ಸೇರಿ ಅನೇಕ ಪಾಶ್ಚಿಮಾತ್ಯ ದೇಶಗಳಿಂದ ಭಾರಿ ಪ್ರಮಾಣದಲ್ಲಿ ಆರ್ಥಿಕ ಹಾಗೂ ಮಿಲಿಟರಿ ನೆರವನ್ನ ಪಡಿತಾ ಇದೆ. ಇತ್ತ ಇರಾನ್ಗೆ ರಷ್ಯಾ ಸೇರಿ ಅನೇಕ ದೇಶಗಳು ಬೆಂಬಲ ನೀಡುತ್ತಿವೆ. ಇಸ್ರೇಲ್ ಹಾಗೂ ಇರಾನ್ ಯುದ್ಧ ಅಂದ್ರೆ ರಷ್ಯಾ ಮತ್ತು ಅಮೆರಿಕ ಕೂಡ ಮುಖಾಮುಖಿಯಾಗುವ ಸಾಧ್ಯತೆ ಇದೆ. ಹಾಗಾದ್ರೆ ಯಾರು ಯಾವ ದೇಶವನ್ನ ಬೆಂಬಲಿಸ್ತಾರೆ, ಅದು ಮೂರನೇ ಮಹಾಯುದ್ಧಕ್ಕೆ ಹೇಗೆ ಕಾರಣವಾಗುತ್ತೆ ಎಂಬುದನ್ನ ಮುಂದೆ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹುಟ್ಟಿರುವ ಇಸ್ರೇಲ್ ಯಹೂದಿಗಳ ಪ್ರಾಬಲ್ಯ ಇರುವ ರಾಷ್ಟ್ರವಾಗಿದೆ. ಇದು ದಶಕಗಳಿಂದಲೂ ವಿಶ್ವದ ಪ್ರಬಲ ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧ ಹೊಂದಿದೆ.
ವಿಶ್ವದ ದೊಡ್ಡಣ ಅಂತ ಕರೆಸಿಕೊಳ್ಳುವ ಅಮೆರಿಕ ಇಸ್ರೇಲ್ ಬೆಂಬಲಕ್ಕೆ ಸದಾ ನಿಲ್ತಾ ಇದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅಮೆರಿಕ ಅಧ್ಯಕ್ಷರಾಗಿದ್ದ ಹ್ಯಾರಿ ಎಸ್ ಟ್ರೂಮನ್ ಇಸ್ರೇಲ್ ಅನ್ನ ದೇಶವೆಂದು ಗುರುತಿಸುವ ಮೂಲಕ ಅಮೆರಿಕ ಹಾಗೂ ಇಸ್ರೇಲಿನ ಸಂಬಂಧ ಶುರುವಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಅಮೆರಿಕ ಇಸ್ರೇಲ್ಗೆ ಆರ್ಥಿಕ ಮತ್ತು ಸೇನಾ ನೆರವನ್ನ ನೀಡ್ತಾ ಬರ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಅಮೆರಿಕಕ್ಕೆ ಮಧ್ಯಪ್ರಾಚ್ಯದಲ್ಲಿ ನೆಲೆಯೂರಲು ಅವಕಾಶವನ್ನ ನೀಡ್ತಾ ಇದೆ. ಈಗಾಗಲೇ ಹೆಚ್ಚುವರಿ ಸೇನೆಯನ್ನ ಕೂಡ ಇಸ್ರೇಲ್ಗೆ ಅಮೆರಿಕ ಕಳುಹಿಸಿದ್ದು, ಯಾವಾಗ ದಾಳಿ ನಡೆದರೂ ಇಸ್ರೇಲ್ ಅನ್ನ ರಕ್ಷಿಸಲು ಮುಂದಾಗ್ತಿದೆ. ಇನ್ನು ಇಸ್ರೇಲ್ಗೆ ಯುರೋಪ್ ಖಂಡದಲ್ಲಿ ಭಾರಿ ಬೆಂಬಲ ಇದೆ. ಯುರೋಪಿಯನ್ ಯೂನಿಯನ್ ಇಸ್ರೇಲಿನ ಅತಿ ದೊಡ್ಡ ವ್ಯಾಪಾರ ಪಾಲುದಾರನಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಎಂಟರಷ್ಟು ಉತ್ಪನ್ನಗಳನ್ನ ಅಲ್ಲಿಂದಲೇ ಇಸ್ರೇಲ್ ಆಮದು ಮಾಡಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ನಡೆಸಿದ ಬಳಿಕ ಬ್ರಿಟನ್ ಸೇರಿ ಹಲವು ಯುರೋಪಿಯನ್ ರಾಷ್ಟ್ರಗಳು ಇಸ್ರೇಲ್ ನೆರವಿಗೆ ಬಂದಿವೆ. ಬ್ರಿಟನ್ ತನ್ನ ಆರ್ ಎ ಎಫ್ ಪಡೆಯನ್ನ ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಪರವಾಗಿ ನಿಯೋಜಿಸಿದೆ. ಅದಲ್ಲದೆ ಬ್ರಿಟನ್ ಇರಾನ್ ಮೇಲೆ ವ್ಯಾಪಾರ ನಿರ್ಬಂಧಗಳನ್ನು ವಿಧಿಸಿದ್ದು, ಡ್ರೋನ್ ಉತ್ಪಾದನೆ ತಡೆಯಲು ಈ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಪೂರ್ಣ ಪ್ರಮಾಣದ ಯುದ್ಧ ಶುರುವಾದರೆ ಬ್ರಿಟನ್ ಸೇರಿ ಅನೇಕ ರಾಷ್ಟ್ರಗಳು ಇಸ್ರೇಲ್ ಪರ ಯುದ್ಧದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ.
ಇರಾನ್ ಜೊತೆ ನಿಲ್ಲುವ ರಾಷ್ಟ್ರಗಳು ಯಾವುವು? ಮುಸ್ಲಿಂ ರಾಷ್ಟ್ರಗಳ ಬೆಂಬಲ ಇರಾನ್ಗೇಕಿಲ್ಲ.
ಇದು ಇಸ್ರೇಲ್ ಕಥೆಯಾದ್ರೆ ಇರಾನ್ ಕತೆ ಭಿನ್ನವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಕ್ರಾಂತಿಯ ಬಳಿಕ ವಿಶ್ವ ವೇದಿಕೆಯಲ್ಲಿ ಇರಾನ್ ಭಿನ್ನವಾಗಿ ಗುರುತಿಸಿಕೊಂಡಿದೆ. ಮಧ್ಯಪ್ರಾಚ್ಯದಲ್ಲಿ ಅನೇಕ ರಾಷ್ಟ್ರಗಳು ಇಸ್ರೇಲಿನ ವಿರೋಧ ಕಟ್ಟಿಕೊಂಡಿವೆ. ಬಹುತೇಕ ರಾಷ್ಟ್ರಗಳು ಮುಸ್ಲಿಂ ಸುನ್ನಿ ಸಮುದಾಯವನ್ನ ಹೊಂದಿರುವುದರಿಂದ ಮುಸ್ಲಿಂ ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧಗಳನ್ನ ಕಾಪಾಡಿಕೊಳ್ಳಲು ಇರಾನ್ ಹೆಣಗಾಡ್ತಾ ಇದೆ. ಇರಾನ್ನಲ್ಲಿ ಶಿಯಾ ಸಮುದಾಯದ ಪ್ರಾಬಲ್ಯ ಹೆಚ್ಚಿದೆ. ಶಿಯಾ ಸಮುದಾಯವಿರುವ ದೇಶಗಳು ಮಾತ್ರ ಇರಾನ್ ಜೊತೆ ಉತ್ತಮವಾಗಿದ್ದು, ಸುನ್ನಿ ಸಮುದಾಯದ ರಾಷ್ಟ್ರಗಳು ಇರಾನ್ನಿಂದ ಅಂತರವನ್ನ ಕಾಯ್ದುಕೊಂಡಿವೆ. ಆದರೆ ರಷ್ಯಾ, ಚೀನಾ ಮತ್ತು ಟರ್ಕಿ ಜೊತೆ ಇರಾನ್ ಉತ್ತಮ ಸಂಬಂಧ ಹೊಂದಿದ್ದು ಅವುಗಳ ಪ್ರಮುಖ ಮಿತ್ರ ರಾಷ್ಟ್ರವಾಗಿವೆ. ಅಮೆರಿಕ ವಿರುದ್ಧ ನಿಂತಿರುವ ಕಾರಣಕ್ಕೆ ಇರಾನ್ ಅನ್ನ ಪಾರ್ಟ್ ಟೈಮ್ ಪಾರ್ಟ್ನರ್ ಅಂತ ರಷ್ಯಾ ಘೋಷಿಸಿಕೊಂಡಿದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಇರಾನ್ನೊಂದಿಗೆ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿದ್ದಾರೆ. ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾ ಇರಾನ್ ಡ್ರೋನ್ಗಳನ್ನ ಬಳಸುತ್ತಿದೆ. ಚೀನಾ ಕೂಡ ಇರಾನ್ನೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದು, ಚೀನಾದಲ್ಲಿ ತೈಲ ಬಾವಿಗಳನ್ನ ಕೊರೆಯುವ ಗುತ್ತಿಗೆಯನ್ನ ಇರಾನ್ಗೆ ನೀಡಲಾಗಿದೆ. ಅದಲ್ಲದೆ ಅನೇಕ ಯೋಜನೆಗಳಿಗೆ ಇರಾನ್ ಜೊತೆ ಒಪ್ಪಂದವನ್ನ ಚೀನಾ ಮಾಡಿಕೊಂಡಿದೆ. ಇದರಿಂದ ಇರಾನ್ಗೆ ಏನಾದರೂ ಆದ್ರೆ ಅದಕ್ಕೂ ಹೊಡೆತ ಬೀಳುವುದರಿಂದ ಇರಾನ್ ಬೆಂಬಲಕ್ಕೆ ಚೀನಾ ನಿಲ್ಲಲಿದೆ. ಜೊತೆಗೆ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಪ್ರಾಬಲ್ಯವನ್ನ ಕಡಿಮೆ ಮಾಡಿ ತನ್ನ ಪ್ರಭಾವವನ್ನ ವಿಸ್ತರಿಸಲು ಬಯಸುವ ಚೀನಾಗೆ ಇರಾನ್ ಪರವಾಗಿ ನಿಲ್ಲುವುದು ಅಗತ್ಯ ಕೂಡ. ಜೊತೆಗೆ ಟರ್ಕಿ ಕೂಡ ಮುಸ್ಲಿಂ ರಾಷ್ಟ್ರ ಆಗಿರುವುದರಿಂದ ಇರಾನ್ಗೆ ಬೆಂಬಲ ನೀಡ್ತಾ ಇದ್ದು, ಇಸ್ರೇಲಿನ ಆಕ್ರಮಣಕಾರಿ ನೀತಿಗೆ ಟರ್ಕಿ ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಇರಾನ್ ಇಸ್ರೇಲ್ ಜಗಳದಿಂದ ಮಹಾಯುದ್ಧ ಆಗಲ್ಲ. ಚೀನಾ, ಅಮೆರಿಕ, ರಷ್ಯಾದ ನಡೆಗಳೇ ನಿರ್ಣಾಯಕ.
ನೋಡಿದ್ರಲ್ಲ ಎರಡು ಕಡೆಯ ಬಲಾಬಲ ಹೇಗಿದೆ ಅಂತ. ಕೇವಲ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಿಂದಲೇ ಮೂರನೇ ಮಹಾಯುದ್ಧ ಆಗಲ್ಲ, ಇತ್ತ ಉಕ್ರೇನ್ ರಷ್ಯಾ ನಡುವಿನ ಯುದ್ಧವೂ ಇದಕ್ಕೆ ಕಾರಣವಾಗಬಹುದು. ಯಾಕಂದ್ರೆ ಅಲ್ಲೂ ಕೂಡ ಅಮೆರಿಕ, ಬ್ರಿಟನ್ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಉಕ್ರೇನ್ ಬೆಂಬಲಕ್ಕೆ ನಿಂತಿವೆ. ಇದು ರಷ್ಯಾವನ್ನ ಕೆರಳಿಸಿದೆ. ಈಗಾಗಲೇ ರಷ್ಯಾ ಅಧ್ಯಕ್ಷ ಪುಟಿನ್ ಚೀನಾ ಹಾಗೂ ಉತ್ತರ ಕೊರಿಯಾ ಜೊತೆ ಉತ್ತಮ ಸಂಬಂಧ ಹೊಂದಿದ್ದು, ರಷ್ಯಾ ಇರಾನ್ ಪರ ಯುದ್ಧದಲ್ಲಿ ಭಾಗವಹಿಸಿದರೆ ಅವೆರಡೂ ದೇಶಗಳು ಯುದ್ಧದಲ್ಲಿ ಭಾಗಿಯಾಗುವುದು ಪಕ್ಕಾ ಅಂತ ಹೇಳಲಾಗ್ತಿದೆ. ಇನ್ನು ಅಮೆರಿಕದ ನಡೆಗೆ ಚೀನಾ ಕೂಡ ಕೆಂಡ ಕಾರ್ತಾ ಇದ್ದು, ಎರಡು ರಾಷ್ಟ್ರಗಳ ನಡುವೆ ಪೈಪೋಟಿ ಇದೆ. ಇದು ಕೂಡ ಚೀನಾ ಯುದ್ಧದಲ್ಲಿ ಭಾಗವಹಿಸಲು ಕಾರಣವಾಗಬಹುದು.
ಮೂರನೇ ಮಹಾಯುದ್ಧದಲ್ಲಿ ಭಾರತ ಯಾರ ಪರ? ಮತ್ತೊಂದು ಜಾಗತಿಕ ಯುದ್ಧ ನಡೆದರೆ ಜಗತ್ತೇ ಬೂದಿ.
ಇನ್ನು ಮೂರನೇ ಮಹಾಯುದ್ಧ ನಡೆದರೆ ಭಾರತ ಯಾವ ಕಡೆ ನಿಲ್ಲಲಿದೆ ಎಂಬ ಪ್ರಶ್ನೆ ಬರುತ್ತೆ. ಈ ಹಿಂದಿನ ಎರಡು ಮಹಾಯುದ್ಧಗಳಲ್ಲಿ ಬ್ರಿಟನ್ ಪರ ಭಾಗವಹಿಸಿದ್ದ ಭಾರತ ಮೂರನೇ ಮಹಾಯುದ್ಧ ನಡೆದರೆ ತಟಸ್ಥವಾಗಿ ಉಳಿಯಲಿದೆ. ಯಾವುದೇ ದೇಶದ ಪರವೂ ಯುದ್ಧದಲ್ಲಿ ಭಾಗವಹಿಸಲ್ಲ. ಇದುವರೆಗೂ ಭಾರತ ಯಾವುದೇ ಯುದ್ಧವಾದರೂ ತಟಸ್ಥ ಧೋರಣೆಯನ್ನ ಭಾರತ ತಳೆದಿದೆ. ರಷ್ಯಾ ಮತ್ತು ಅಮೆರಿಕ ಎರಡು ಶತ್ರು ರಾಷ್ಟ್ರವಾಗಿದ್ರೂ ಕೂಡ ಭಾರತ ಎರಡು ರಾಷ್ಟ್ರದೊಂದಿಗೆ ಉತ್ತಮ ಸಂಬಂಧ ಹೊಂದಿದೆ. ಆದ್ದರಿಂದ ಯುದ್ಧದಲ್ಲಿ ಭಾಗವಹಿಸುವ ಸಾಧ್ಯತೆ ಬಹಳಷ್ಟು ಕಡಿಮೆ. ಬದಲಾಗಿ ವಿಶ್ವಸಂಸ್ಥೆಯ ಜೊತೆಗೂಡಿ ಶಾಂತಿ ಸ್ಥಾಪನೆಗೆ ಭಾರತ ಪ್ರಯತ್ನಿಸಬಹುದು ಎನ್ನಲಾಗ್ತಿದೆ. ಈಗ ಏನಾದರೂ ಮೂರನೇ ಮಹಾಯುದ್ಧ ನಡೆದರೆ ವಿಶ್ವಕ್ಕೆ ದೊಡ್ಡ ಆಪತ್ತು ಎದುರಾಗುವುದಂತೂ ನಿಜ. ಬಹುತೇಕ ಎಲ್ಲಾ ರಾಷ್ಟ್ರಗಳು ಅಣ್ವಸ್ತ್ರಗಳನ್ನ ಹೊಂದಿರುವುದರಿಂದ ಎಲ್ಲವೂ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಪ್ರಯೋಗಿಸುವುದು ಶತಸಿದ್ಧ. ಈಗಾಗಲೇ ಅನೇಕ ನಾಯಕರು ತಮ್ಮ ವಿರೋಧಿ ರಾಷ್ಟ್ರಗಳಿಗೆ ಅಣ್ವಸ್ತ್ರದ ಬೆದರಿಕೆಗಳನ್ನು ಹಾಕಿದ್ದಾರೆ. ಈ ಯುದ್ಧವನ್ನ ನ್ಯೂಕ್ಲಿಯರ್ ವಾರ್ ಅಂತ ಕರೆಯಲಾಗ್ತಿದ್ದು, ಕದನ ನಡೆದರೆ ಬಹುತೇಕ ಜಗತ್ತು ಬೂದಿಯಾಗುತ್ತೆ ಎಂಬ ಆತಂಕ ಇರುವುದಂತೂ ನಿಜ. ಆದರೆ ಸದ್ಯಕ್ಕೆ ಮೂರನೇ ಮಹಾಯುದ್ಧ ನಡೆಯುವ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಿದೆ. ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ಇರುವುದರಿಂದ ಯುದ್ಧಕ್ಕೆ ತಾತ್ಕಾಲಿಕ ಬ್ರೇಕ್ ಬೀಳುವ ನಿರೀಕ್ಷೆ ಇದೆ. ಇಸ್ರೇಲ್ ಹಾಗೂ ಇರಾನ್ ಎರಡು ರಾಷ್ಟ್ರಗಳಿಗೂ ಅಮೆರಿಕ ಕದನ ವಿರಾಮಕ್ಕೆ ಒತ್ತಾಯಿಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷ ಮೂರನೇ ಮಹಾಯುದ್ಧಕ್ಕೆ ವೇದಿಕೆ ಸಿದ್ಧಪಡಿಸಿದ್ದು, ಇಡೀ ಜಗತ್ತಿಗೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಎರಡೂ ರಾಷ್ಟ್ರಗಳು ತಮ್ಮದೇ ಮಿತ್ರ ರಾಷ್ಟ್ರಗಳನ್ನ ಹೊಂದಿದ್ದು ಮುಂದೇನಾಗುತ್ತೆ ಎಂಬುದನ್ನ ಕಾಲವೇ ನಿರ್ಧರಿಸಬೇಕು. ಇದಿಷ್ಟು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.